if you want to find the the polling booth all that one need to do is just follow any vehicle such vehicle goods vehicle auto keep keep i will keep stay connected I'll show you how exactly the polling happens in rural area there it is the luggage auto no no no, it's the passenger auto itself. It's the passenger auto and people are getting the uh, escort by the so-called Karyakarta Room. And the election commission says within 100 meters range no uh, public what is that publicity or any license can be done. Any

ದಿಸ್ ಪರ್ಟಿಕ್ಯುಲರ್ ಬೂತ್ ಸಿನ್ಸ್ ಮಾರ್ನಿಂಗ್ ಸಿಕ್ಸ್ ಸೆವೆನ್ ಓ ಕ್ಲಾಕ್ ಇನ್ಸ್ಟಿಟ್ಯೂಟ್ ಆಫ್ ಕ್ಯೂಬ್ ಎಲ್ಲ ಸರ್ ಲೆಪ್ಟ್ ಹಿಯರ್ ಇನ್ ದ ಕ್ಯೂಬ್ ದಿಸ್ ಇಸ್ ಅ ಪೋಲಿಂಗ್ ಬೂತ್ ಕವರಿಂಗ್ ಮೈ ಏರಿಯಾಟ್ ಆಫ್ ಗಂಗನಾಳು ಗ್ರಾಮ ದೇರ್ ಇಸ್ ಇಂಟ್ ಎನಿ ರಶ್ ಏನರಪ್ಪ ಇಷ್ಟೇ ಜನ ಇದ್ರಲ್ಲ ಬೆಳಗ್ಗೆ ಬಂದು ಹೋಗ್ಬಿಟ್ರಾ ಏನೇನೋದ್ರು ಏನರಲ್ಲಿ ಬಂದೋದ್ರು ಅಂದ್ರೆ ದೇ ದೇರ್ಪಸ್ ನಾಟ್ ಆನ್ಸರಿಂಗ್ ಅಯ್ಯರ್ ಇಸ್ ಒನ್ ಪರ್ಸನ್ ವೆರಿ ಫ್ಯಾಮಿಲಿಯರ್ ಪರ್ಸನ್ ದಟ್ ಆಫ್ ಮೈ ವಿಲೇಜ್ ಬೈ ದ ನೇಮ್ ಫ್ರೆಡ್ ಅಲೋನಾಮ್ಮನ ಮಗ ತಿಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಊರಲ್ಲಿ ಒಬ್ರು ಇದಾರೆ ಅವ್ರ ಮಗ ಇವನು ತಿಮ್ಮೆ ಗೌಡ್ರ ಮಗ ಹಂಗನ್ ಬೇಕು ನೋಡ್ರಿ ನಾವು ಬರೀ ತಿಮ್ಮ ಅಂದ್ರೆ ಮಗನಿಗೆ ಬೇಜಾರಾಗುತ್ತಂತೆ ಪಾಪ ಐ ಆಮ್ ಸೋ ಸಾರಿ ಅಬೌಟ್ ಇಟ್ ಆದ್ರೆ ಇಲ್ಲಪ್ಪ ನಿಮ್ಮ ಕಡೆ ಜನ ನಿನ್ನೊಬ್ಬನೇ ನಿಂತಿದ್ಯಾ ಇಲ್ಲಿ ಅದೇ ನೋಡ್ಕೊಳಕ್ ಬೆಳಗಿಂದ ಯಾರು ಇರ್ಲಿಲ್ವ ನಿಮ್ಮ ಕಾರ್ಯಕರ್ತರು ಯಾವ ಕಾರಲ್ಲ ಕ್ರಿಸ್ತಾ ಅಂದ್ರೆ ಇನೋವಾ ಅದೇ ಸ್ಪೆಷಲ್ ಆಗಿದ್ದಕ್ಕೆ ಅಂತ ತಗೋಬಂದಿರದ ಬಾಡಿಗೆಗ ಅಂತ ಯಾರ್ದು ಇನೋವಾ ಕಾರು ಓನರ್ ಯಾರು ಯಾರ್ದ ನಿಮ್ಮೂರ್ದು ಅಥವಾ ಬೇರೆ ಊರಿಂದ ತಂದಿದ್ದೀರೋ ಗಂಗಾಳದು ಯಾರು ಓನರ್ ಅದೇ ಕಣ ಅವ್ರ ಹೆಸರು ಹೇಳಂಗಿಲ್ಲ ಹೇಳಂಗಿಲ್ವಂತೆ ನಮ್ಮೂರು ಗಂಗನಾಳಲ್ಲಿ ಯಾವ್ದು ಇನೋವಾ ನಾ ಕಂಡಿದ್ದಿಲ್ಲ ಇಲ್ಲಿ ತನಕ ಡಸ್ಟರ್ ನೋಡಿದೀನಿ ನಮ್ ಮೆಂಬರ್ ಹತ್ರ ಇದೆ ಆಮೇಲೆ ಅಲ್ಲೊಬ್ರು ಅಡ್ವೊಕೇಟ್ ನಿಂತಿದ ನೋಡ್ರಿ ಊರಿನ ಜನ ಗಿರೀಶ ಅಂತ ಹೇಳಿ ಹೆಸರು ಆ ಮುಖ ಬೇಕಂತ ಆ ಆಕಡೆ ನಾನು ಬಂದ ತಕ್ಷಣ ನೋಡ್ಬಿಟ್ಟು ಕಡೆಗೆ ಹೋಗಿ ಸಂದಿಲ್ ನಿಂತಿರೋದು ನಿಮ್ ಮನುಷ್ಯ ಇವರು ಅಷ್ಟೇ ಕಾರ್ಯಕರ್ತರ

ಪ್ರಶಾಂತ ಅದೇ ಅದಿಲ್ಲ ಇರ್ತದೇನೋ ಅನ್ಕೊಂಡಿದ್ದೆ ನಾನು ಅವ್ರು ಬಾಕಿ ಬಾಕಿ ಏರಿಯಾನು ಕವರ್ ಮಾಡ್ತಾರೆ ಅನ್ಸುತ್ತೆ ಗಂಜಲ್ಗೂಡು ಅದೆಲ್ಲಾನು ಅಲ್ವಾ ಓಕೆ ದಿಸ್ ಇಸ್ ಇಟ್ ಲೆಟ್ ಅಸ್ ಗೋ ನಿಯರ್ ದ ಬೂತ್ ಅಂಡ್ ಚೆಕ್ ವಾಟ್ ಎಕ್ಸಾಕ್ಟ್ಲಿ ಇಸ್ ಹ್ಯಾಪನಿಂಗ್ ಇನ್ ಇಸ್ ಐ ಇಟ್ ಟು ಲಾಕ್ ಮೈ ಸ್ಕೂಟರ್ ಲಾಕ್ಡ್ ಐ ಕ್ಯಾನೋಟ್ ಟೇಕ್ ದ ಕ್ಯಾಮ್ರಾ Uh, to, uh, to within the polling booth it is there, the rule made by election commission I just want to observe what exactly is Ha! see, the same uh, uh, flaw what was, what had happened in the last uh, last uh, assembly elections, same flaws can be see here, see see, these are the the list of Participants. It is the list of participants displayed by the election commission. See, this particular list is incomplete. This is called incomplete. Why? Because there is I can see only one, two, three, four columns. The first column says the name of the participant, the second one says his address, the third one is saying the party affiliation and uh, and next is symbol allotted to the candidate and there they have scripted the symbol but the symbol is not displayed very big flaw from the side of the rukala guru or wo? is there i don't know this is the utter nonsense that is happening it had it was there in the previous assembly uh, election also i have uh, reported this to the election commission and whomsoever government of karnataka everybody everybody i had alerted everybody even then this is happening how can anybody who cannot read this <laughs> kannada uh, uh, text find out where is the number serial number ಮಿಸ್ಸಿಂಗ್ ಸೀರಿಯಲ್ ನಂಬರ್ ಮಿಸ್ಸಿಂಗ್ ಸೀರಿಯಲ್ ಸೀರಿಯಲ್ ನಂಬರ್ ನಂಬರ್ ಗಾಡ್ ಸಿಂಬಲ್ ಒನ್ ದೋನ್ ಡಿಸ್ಪ್ಲೇಡ್ ವಿತ್ ಹೈ ಫೈ ಕ್ಲಾರಿಟಿ ಇಟ್ ಇಸ್ ನಾಟ್ ಇಸ್ ಇಟ್ ಓನ್ಲಿ ಒನ್ ಪೊಲೀಸ್ ಮನ್ ಯಾಕಪ್ಪ ಇಬ್ಬರಲ್ವಾ ಇರಬೇಕು ಇಬ್ರು ಪೊಲೀಸ್ ಇರಬೇಕು ಇಬ್ಬರು ಇರಬೇಕು ನನಗ ಗೊತ್ತು ನಾನು ನೋಡಿ ಲಾಸ್ಟ್ ಟೈಮ್ ನಾನು ಎಲೆಕ್ಷನ್ ಕಾಂಟೆಸ್ಟ್ ಮಾಡಿದ್ರೆ ಎಲ್ಲಾ ಬೂತ್ ಅಲ್ಲೂ ಇಬ್ಬಿಬ್ರು ಇದ್ರು ನೀವೇನು ಕೊಬ್ಬರಿ ಇದೀರಿ ಈ ಬೂತ್ ಅಲ್ಲಿ ಸ್ಪೆಷಲ್ ಬೂತ್ ಅಂತಲ್ಲ ಇದು ಸೆನ್ಸಿಟಿವ್ ಬೂತ್ ಕೇಳ್ರಿ ಹುಷಾರಿಲ್ಲ ಬಂತ ಯಾರು ಹುಷಾರ್ಲಿದೆ ಹೋಗಿರೋರು ಅವ್ರ ಹೆಸರೇನು ಹಾ ಕೇಳ್ರಿ ಪೊಲೀಸರು ಮಾಡೋ ಕೆಲಸ ನೋಡ್ರಿ ಎಲ್ಲಿದ್ದಾರೆ ಹುಷಾರಿಲ್ಲ ಬಸ್ ಅಲ್ಲಿ ಮಲಗಿದಾರಪ್ಪ ಹ ನೋಡ್ರಿ ಪೊಲೀಸರು ಆಕ್ಚುಲಿ ಇಬ್ರು ಇರಬೇಕು ಇಲ್ಲಿ ಒಬ್ಬರೇ ಇದ್ದಾರೆ ಬಸ್ ಅಲ್ಲಿ ಏನಾರು ಮಲಗಿಲ್ಗಿದಾರ ಈ ಬಸ್ This bus, it can be used only by the election commission members, personals, and not by anybody else. Obviously, the police will also come in in the same bus. I guess. Oh, here is one more ex-member, uh, our our uh, village by the name Radha. So here, here she is. 100 within 100 meters distance, nobody should be influencing the crowd, the voters, and she, here she is. ಒನ್ ಇಸ್ಟಿಂಗ್ ಓವರ್ ಪೊಲೀಸ್ ಓ ಅಣ್ಣ ಅವರು ಕಾನ್ಸ್ಟೇಬಲ್ ಬರ್ರಿ ಸರ್ ಹೊರಗಡೆ ಈ ಲೇಡಿ ಮತ ಹಾಕಿ ಆಗಿರ್ತದೆ ಆಲ್ರೆಡಿ ನೋಡ್ರಿ ಕೈ ನೋಡ್ ತೋಸಿ ಹಾ ಹಾಕಿಲ್ಲ ಆದ್ರೆ ಕ್ಯೂಲು ನಿಂತಿಲ್ಲ ಸುಮ್ಮನೆ ಹಿಂದಕ್ಕು ಮುಂದೆ ಓಡಾಡ್ಕೊಂಡು ಎಲ್ಲ ಜನಗಳ ಜೊತೆ ಮಾತಾಡ್ತಿದಾರೆ ಏದರ್ ತಂಗರ್ತಾ ನಾನು ಕಂಡಿಲ್ವಾ ಆಗಿಂದ ಅವ್ರು ಕ್ಯೂ ಅಲ್ಲಿ ನಿಂತಿಲ್ಲ ಕಣ್ರಿ ಸರ್ ನನಗೇನ್ ಗಂಡ್ ಕಾಣ್ತದಿಲ್ವಾ ನನ್ ಆ ಕಡೆಯಿಂದ ನಿಮ್ನ ಕವರ್ ಮಾಡ್ತಿದ್ನಲ್ಲ ಆ ಈ ಮೇಡಮ್ ಎಲ್ಲಿ ನಿಂತಿದ್ರು ಅಂತ ನಂಗೆ ಕಾಣ್ತಿಲ್ವಾ ಆಯ್ತು ನಿಂತ್ಕ ನನ್ ಜೊತೆ ಜಗಳ ಆಡ್ಬೇಡ ಇಲ್ಲಿ ಪೊಲೀಸರು ಮುಂದಗಡೆ ಅನ್ಯಾಯವಾಗಿ ಸಿಗಾಕತಿ ಆಮೇಲೆ ಅಲ್ಲ ನೀವು ನೋಡು ಇದನ್ನೇ ನೋಡ್ಕೊಳಕ ಬಂದಿರೋದು ನೀವು ಜನ ಹಾ ಅವರು ವಿತ್ತಿನ ಇನ್ ಹಂಡ್ರೆಡ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ ಒಳಗಡೆ ಯಾರು ಇನ್ಫ್ಲುಯೆನ್ಸ್ ಮಾಡೋಂಗಿಲ್ಲ ಮತದಾರನ್ನ ಈ ಎಮ್ಮ ಆರಾಮ್ ಹಿಂದಕ ಓಡಾಡ್ಕೊಂಡಿಲ್ಲ ಮಾತಾಡ್ಕೊಂಡು ತಿರುಗಾದ ಓಟ್ ಮಾಡಕ್ ಬಂದಿರೋದಲ್ಲ ಇವರು ಇನ್ಫ್ಲೂಯನ್ಸ್ ಮಾಡಕ್ ಬಂದಿರೋದು ನಿಮ್ಗೆ ಕಣ್ ಕಾಣಿಸದಿಲ್ವಾ ಕಾಣಿಸದಿಲ್ಲ ಕಣ್ಣು ಹೆಸರೇನು ನಿಮ್ದು ನಿಮ್ಮ ಹೆಸರೇನ್ರಿ ಐಡೆಂಟಿಟಿ ತೋರಿಸಿ ಹರೀಶ್ ನಾಯಕ್ ಎಂ ಇವರು ಯಾವ ಸ್ಟೇಷನ್ ಅವರ ಗೊತ್ತಿಲ್ಲ ಒಟ್ಟಿಗೆ ಇವರು ಅಣಿಗ್ನಹಳ್ಳಿ ಮತಕಟ್ಟೆ ಹದಿನೈದು ಇಲ್ಲಿದೆ ನೋಡಿ ಮತಕಟ್ಟೆ ನಂಬರ್ ಹದಿನೈದು ಇದನ್ನ ಕಾಯಾಕ ಬಂದಿರೋ ಅಂತ ಒಬ್ಬ ಬೇಜವಾಬ್ದಾರಿ ಪೊಲೀಸ್ ಕಾನ್ಸ್ಟೇಬಲ್ ಹರೀಶ್ ನಾಯಕ್ ಇಲ್ಲೊಬ್ರು ಮೇಡಮ್ ಇದಾರೆ ಐ ನೋ ಹರ್ ವೆರಿ ಇವರು ಹಾರದ ಲಿಸ್ಟ್ ಇಡ್ಕೊಂಡು ಕ್ಲಾರಿಫೈ ಮಾಡ್ಕೊತಿದ್ದಾರೆ ನೀನ ಏನ್ ಕೆಲಸ ಮಾಡಕಂತ ಅಂತ ಕೂರ್ಸವ ಪರ್ಸೆಂಟೇಜ್ ನೋಡ್ಕೊಳಕ್ಕ ಎಡ್ ಜನ ಬಂದ್ರು ಎಷ್ಟು ಜನ ಹೋದ್ರು ಅಂತ ನೀ ಹೆಲ್ತ್ ಡಿಪಾರ್ಟ್ಮೆಂಟ್ ಯಾರಿಗಾದ್ರು ತಲೆ ತಿರುಗಿ ಬಿದೋದ್ರೆ ಬಿಸಿಲು ಬಿಸ್ಲು ಅದಕ್ಕ ನಾ ಬಂದಿದ್ದೀರಾ ನೀನ್ ಕೇಳಿ ನಿನಗೆ ಅಸಿಸ್ಟೆಂಟ್ ಎಲ್ಲಿಯೇ ಹಿಂಗ ಒಬ್ಬಳಿಗಲ್ಲಿ ಮಾಡಕ್ ಆಯ್ತಾವ ಹೆಂಗೆ ನಿನ್ನತ್ರ ಯಾವ್ದು ಮೆಡಿಕಲ್ ಕಿಟ್ ಇಲ್ಲ ಎಲ್ಲಿದೆ ಮೆಲಿಕ ಮೆಡಿಕಲ್ ಕಿಟ್ ಒಳಗಡೆ ಇಟ್ಟಿದ್ದೀರಾ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ಒಳಗಡೆ ತಕ್ಕಿರಾ ಎಷ್ಟೋ ತಿಂದು ಕೂತಿದ್ದೇವ ಬೆಳಿಗ್ಗೆ ಐಸಾ ನೀವ್ ಏನಕ್ಕೆ ಲೌಡ್ ಸ್ಪೀಕರ್ ಹಾಕಿದ್ರಲ್ಲ ಮತದಾರರನ್ನ ಕರಿಯಕ್ಕೆ ಅದ ಆಫ್ ಆಗಿಬಿಟ್ಟಿದಿರಲ್ಲ ಇಕ್ಕಿದಂಗೆ ಯಾಕೆ ಹಾಗೆ ಸುಮ್ಮನೆ ಬೆಳಗಿಂದ ಎರಡ್ ಸಲ ಕೇಳಿಸ್ತು ಮತ್ತೆ ಮೂರನೇ ಸಲ ಕೇಳಿಸ್ತಿಲ್ಲಪ್ಪ ಮದ್ ಮಧ್ಯೆ ನಿಲ್ಲಿಸ್ತಾ ಇದ್ರ ಯಾಕೋ ಕಣೆ ನಾನು ಏನಪ್ಪ ಮಾಡ್ಬಾರ್ದಾ ಕೈ ತೋರ್ಸು ಕೈ ತೋರ್ಸು ನಿಮ್ ಊರ ಯಾವ್ದು ಹೇಳು ಈ ಕಡೆ ಯಾವ ತೋರಿಸ ಈ ಕಡೆ ಕೈ ತೋರ್ಸು ಏಳು ತೋರಿಸು ನೋಡ್ರಿ ಇವ್ರು ಹಾಕಿದ್ದಾರೆ ಅಂದ್ರೂ ಇಲ್ಲಿ ಓಡಾಡ್ತಿದ್ದಾರೆ ಇಲ್ಲಿ ನೋಡಾಡ್ತಿದಾರೆ ಈ ಪೊಲೀಸರು ನಾನು ಐಡೆಂಟಿಫೈ ಮಾಡಿದ ಮೇಲೆ ಹೋಗಿ ಹೋಗಿ ಅಂತ ಕಳ್ಸಿದಾರೆ ಇದೇ ಕೆಲಸ ಮಾಡಕಂತ ಬಂದಿರೋದು ಪೊಲೀಸರು ನೋಡ್ರಿ ಇಲ್ಲಿ ಇದನ್ನೇ ಮಾಡಕ ಬಂದಿರೋದು ಇವ್ರು ನಾನು ಬಂದಿದ್ದೀನಿ ಇಲ್ಲಿ ಮಾಡ್ತೀರಾ ಇಲ್ಲಿ ಅಕ್ರಮಗಳನ್ನ ಕವರ್ ಮಾಡಕ್ಕೆ ನಂದೇನು ತಪ್ಪಿಲ್ಲ ವೋಟ್ ಮಾಡೋಕ್ಕೂ ಬಂದಿದ್ದೀನಿ ಮತ್ತೆ ಕವರ್ ಮಾಡೋಕ್ಕೂ ಬಂದಿದ್ದೀನಿ ನಾನೇನು ತಪ್ಪು ಮಾಡ್ತಿಲ್ಲ ಇಲ್ಲೊಂದ್ ಜನ ನಿಂತಿದ್ದಾರೆ ಅಂತ ಕಾಯ್ತಾ ನಿಂತಾರೆ ಹಂಗಂತ ಹೇಳಿ ಒಳ್ಳೆ ಒಳ್ಳೆ ಭಾಷೆಯಲ್ಲಿ ನೀವ್ ಹೇಳಿದ್ದು ರೂಡ್ ಭಾಷೆ ಹಾ ಪೊಲೀಸ್ ಭಾಷೆ ಅಂತ ಕೇಳ್ರ ಪೊಲೀಸ್ ಭಾಷೆ ಹಂಗೇನಾ ಇನ್ನೊಂದ್ಸಲ ನೋಡೋಣ ಇಸ್ ಪೊಲೀಸ್ ಭಾಷೆ ರೂಲ್ ಭಾಷೆ ಅಂತೆ ಅದನ್ನ ಅದನ್ನೇ ಹಂಗ ಮಾತಾಡ್ತಾರಂತೆ ಹ್ಮ್ ಕೇಳ್ರಪ್ಪ ಕೇಳ ಇಲ್ಲೊಬ್ರು ಬಂದ್ರು ಇನ್ನೊಬ್ರು ನಮ್ಮ ಕಾರ್ಯಕರ್ತರು ಅಲ್ಲಿ ಕೈ ಎತ್ತ ಅವರು ಯಾರೋ ಜನಗಳನ್ನ ಬಂದ್ರು ಏನ್ರಲ್ಲಿ ಕಾರಲ್ಲಿ ಕರ್ಕೊಂಡ್ ಬಂದ್ರು ಇದ್ರ ಬೈಕಲ್ಲಿ ಕರ್ಕೊಂಡ್ ಬಂದ್ರು ಅನ್ಸುತ್ತೆ ಹಿಂಗೆ ಕರ್ಕೊಂಡ್ ಬಂದು ಕರ್ಕೊಂಡ್ ಬರ್ತಾ ಇದ್ರು ಕಾರ್ಯಕರ್ತರು ಇವರೆಲ್ಲ ಕರ್ಕೊಂಡ್ ಕರ್ಕೊಂಡ್ ಬರ್ತಾ ಇರೋರು ಅವ್ರದ್ದು ಯಾರ್ದು ಇದಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ ಅಲ್ಲ ಬೇರೆ ಥರ್ಡ್ ಪರ್ಸನ್ ನ ಕರ್ಕೊಂಡ್ ಬಂದಿದ್ದಾರೆ ಅಲ್ಲಿಗೆ ಇವ್ರ ದಾರಿಲಿ ಬರ್ತಾ ಬರ್ತಾ ಏನ್ ಮಾಡ್ಕೊಂಬಂದಿದ್ದಾರೆ ಅಂತ ಅನ್ಬಿಟ್ಟು ನಾವೇನ್ ಬಾಯ್ ಬಿಟ್ಟು ಹೇಳದೇನ್ ಬೇಕಾಗಿ ಯಾಕರಪ್ಪ ಅವ್ರನ್ನ ಬಿಟ್ರಿ ಒಳಗಡೆ ಅವ್ರನ್ನ ಓಟ್ ಮಾಡಿ ಬಿಟ್ರಲ್ಲ ಒಳಗಡೆ ಓಟ್ ಮಾಡೋ ಪರ್ಸನ್ ಮಾತ್ರ ಕಳ್ಸದ್ ಬಿಟ್ಟು ಅಲ್ಲಿ ಪಿಂಕ್ ಕಲರ್ ಶರ್ಟ್ ಹಾಕೊಂಡು ಹೋದ್ರಲ್ಲ ವಿಜಯ್ ಕುಮಾರ ಅವ್ರನ್ನ ಒಳಗಡೆ ಯಾಕೆ ಹೋಗಕ್ ಬಿಟ್ರಿ ಕುಮಾರ ಕೇಳ್ರಿ ಓಟಾಗಕ್ಕೆಲ್ಲ ಬಂದಿರೋದ ಕೇಳಿ ಯಾರೋ ಮುದ್ದಿರ ಕರ್ಕೊಂಡ್ ಅಲ್ಲ ಬೇಕಾದ್ರೆ ಹೊರಗಡೆ ಕರ್ತೋಸಿ ಕೈ ತೋರ್ಸಿ ಆಗ್ಲಿ ಪಿಂಕ್ ಕಲರ್ ಶರ್ಟ್ ಅದನ್ನ ನಿಮ್ಮ ಇಲ್ಲಿ ತನಕ ಒಳಗೆ ಹಾಕ್ಬಿಟ್ರಿ ಇಲ್ಲಿ ತನಕ ಕರ್ಕೊ ಬರ್ಬೇಕು ಹೊರತು ಮುಂದಕ್ಕೆ ಹಾಕ್ಬಿಟ್ರಿ ಒಳಗಡೆ ಮತ ಕಟ್ಟೆ ಒಳಗಡೆ ಬಿಡೋಂಗಿಲ್ಲ ಮತ ಕಟ್ಟೆ ಒಳಗಡೆ ಬಿಡೋಂಗಿಲ್ಲ ನೀವ್ ನಾನ್ ಹೊರಗಡೆ ನಿಂತಿದ್ದೀನಿ ಒಳಕ್ ಬಂದಿಲ್ಲ ಮೇಡಮ್ ಓಟ್ ಹಾಕಕ್ ಯಾರ್ ಬೇಕು ಅವ್ರನ್ನ ಅಲ್ಲಿ ಕರ್ಕೊಂಡ್ ಬರ್ಬೇಕು ಅವ್ರದ್ದು ಒಳಗಡೆ ಯಾಕ್ ಬಿಟ್ಟಿದ್ರಿ ಥರ್ಡ್ ಪರ್ಸನ್ ನ ತರ್ಡ್ ಪರ್ಸನ್ ಅಂದ್ರೆ ವಿಜಯ್ ಅಲ್ಲಿ ಪಿಂಕ್ ಕಲರ್ ಶರ್ಟ್ ಹಾಕೊಂಡ್ರ ಮನುಷ್ಯನ ಒಳಗಡೆ ಯಾಕೆ ಬಿಟ್ಟಿದ್ರಿ ನೀವು ಎಲೆಕ್ಷನ್ ಕಮಿಷನ್ ಪರ್ಸನ್ ಅಲ್ಲಿ ಇಲ್ವಾ ಇಲ್ಲಿ ತನಕ ಕರ್ಕೊಂಡ್ ಬಂದ್ರೆ ಅವ್ರನ್ನ ಮುಂದಗಡೆ ಅಸಿಸ್ಟ್ ಮಾಡಕ್ಕೆ ಹೊರಗಡೆ ಕಳ್ಸಿ ಅವ್ನ ನಾನು ಇನ್ಸಿಸ್ಟ್ ಮಾಡಿದ ಮೇಲೆ ಈ ಮತಗಟ್ಟೆನ ಮ್ಯಾನೇಜ್ ಮಾಡ್ತಿರೋ ಲೇಡಿ ಅವರು ಈಗ ಕಳಿಸ್ತಾ ಇದಾರೆ ಈಗ ಬೆಳಗಿಂದ ಇನ್ ಎಷ್ಟು ನಡೆದಿರಬಹುದು ಅಕ್ರಮ ಇಲ್ಲಿ ನೋಡ್ರಿ ಒಂದೇ ಒಂದು ಮತಕಟ್ಟೆಯಲ್ಲಿ ನಾನು ನೋಡ್ತೀನಿ ಇದು ಇದೆಲ್ಲ ಜನತಾ ದಳಕ್ಕೆ ಸೇರ್ಕೊಳ್ಳೋ ಭದ್ರಕೋಟೆ ಭದ್ರಕೋಟೆಯಲ್ಲಿ ಮಾಡ್ತಿರೋ ಕಾರ್ಯಕರ್ತರು ಮಾಡಿದ್ರು ನಿಂತ ನಾಯಿ ಕೆಲಸ ನೋಡ್ರಪ್ಪ ಏ ಕಳಿಸ್ರಿ ಅವ್ರನ್ನ ಹೊರಗಡೆ ನೋಡ್ರಿ ಅವ್ರನ್ನ ಹೊರಗಡೆ ಕಳ್ಸೋಕಿಂತ ಬೆಟರ್ ಇವ್ರು ಕಿಟಕಿ ಬಾಗ್ಲು ಕ್ಲೋಸ್ ಮಾಡ್ಕೊಂಡು ಒಳಗಡೆ ಸಫೋಕೇಶನ್ ಮಾಡ್ಕೊಂಡು ಒಳಗಡೆ ಜನಗಳನ್ನೆಲ್ಲ ಸಾಯಿಸಬೇಕು ಅಂತಿದ್ದಾರೆ ಯಾರು ಹಾ ನೋಡ್ರಿ ಇವ್ರ ಜಗಳಕ್ಕೆ ಬರ್ತಾವ್ ನೋಡಿದ ಏ ನೀನೇನಪ್ಪ ಕರ್ಕೊಂಡ್ ಬಂದೆ ಕರ್ಕೊಂಡ್ ಬಂದಿದಿ ಓಕೆ ಅಲ್ಲಿ ತನಕ ಬಿಡ್ಬೇಕು ಇಲ್ಲಿ ತನಕ ಬಿಡಬೇಕು ಮುಂದೆ ಕರ್ಕೊಳ್ಳಂಗಿಲ್ಲ ನೀವು ಹ್ಯಾಂಡಿಕ್ಯಾಪ್ಟ್ ಗಳಿಗೆ ಮನೆಗೆ ಬಂದು ಹಾಕ್ಸ್ಕೊಂಡ್ರಿ ಮನೆಗೆ ಹಾಕ್ಸ್ಕೊಂಡ್ ಆಗಿದೆ ಆಲ್ರೆಡಿ ನಾಟಕ